ಕೃಷ್ಣ ಜನ್ಮಾಷ್ಟಮಿ ಎಂದು ಎರಡು ಮಂಗಳಕರ ಶುಭ ಯೋಗ ಈ ಸಮಯದಲ್ಲಿ ಪೂಜಿಸಿದರೆ ಶ್ರೀಕೃಷ್ಣನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ಬಾರಿ ಕೃಷ್ಣ ಜನ್ಮಾಷ್ಟಮಿಯ ಹಬ್ಬವನ್ನು ಆಗಸ್ಟ್ ಇಪ್ಪತ್ತಾರರಂದು ಸೋಮವಾರ ಆಚರಿಸಲಾಗುತ್ತದೆ. ಇದನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ಕೃಷ್ಣ ಕೃಷ್ಣಾಷ್ಟಮಿ ಇನ್ನಷ್ಟು ವಿಶೇಷವಾಗಲಿದೆ. ಕೃಷ್ಣ ಜನ್ಮಾಷ್ಟಮಿಯಂದು ಎರಡು ಶುಭ ಯೋಗಗಳು ರೂಪುಗೊಳ್ಳುತ್ತಿದೆ. ಈ ಸಮಯದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸುವುದರಿಂದ ಮತ್ತು ಉಪವಾಸವನ್ನು ಆಚರಿಸುವುದರಿಂದ ಶ್ರೀಕೃಷ್ಣನು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ. ಯಾವ ಎರಡು ಶುಭ ಮುಹೂರ್ತಗಳು, ಯಾವ ಪೂಜೆಯು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ ಎಂಬುದನ್ನು ತಿಳಿಯೋಣ. ಈ ಬಾರಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ ಇಪ್ಪತ್ತಾರರಂದು ಆಚರಿಸಲಾಗುತ್ತು. ಅಷ್ಟಮಿ ತಿಥಿ ಆಗಸ್ಟ್ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ನಲವತ್ತಕ್ಕೆ ಪ್ರಾರಂಭವಾಗಲಿದೆ. ಇದು ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಡವಾಗಿ ಅಂದರೆ ಆಗಸ್ಟ್ ಇಪ್ಪತ್ತೇಳರಂದು ಎರಡು ಇಪ್ಪತ್ತಕ್ಕೆ ಕೊನೆಗೊಳ್ಳುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಆಗಸ್ಟ್ ಇಪ್ಪತ್ತಾರರಂದು ಮಾತ್ರ ಜನ್ಮಾಷ್ಟಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಬಾರಿ ಕೃಷ್ಣ ಜನ್ಮಾಷ್ಟಮಿ ಎಂದು ಎರಡು ಶುಭ ಯೋಗಗಳು ರೂಪುಗೊಳ್ಳುತ್ತಿದ್ದು, ಇದರಲ್ಲಿ ಶ್ರೀಕೃಷ್ಣನ ಆರಾಧನೆ ಮತ್ತು ಉಪವಾಸವು ಹೆಚ್ಚಿನ ಲಾಭವನ್ನು ನೀಡುತ್ತದೆ. ವಾಸ್ತವವಾಗಿ ರೋಹಿಣಿ ನಕ್ಷತ್ರವು ಜನ್ಮಾಷ್ಟಮಿಯೊಂದಿಗೆ ಆಗಸ್ಟ್ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಐವತ್ತೈದರಿಂದ ಪ್ರಾರಂಭವಾಗುತ್ತದೆ. ಇದು ಮರುದಿನ ಇಪ್ಪತ್ತೇಳರ ಮಧ್ಯರಾತ್ರಿ ಇರುತ್ತದೆ. ಇದು ಶ್ರೀಕೃಷ್ಣನು ಜನಿಸಿದ ನಕ್ಷತ್ರವಾಗಿದೆ. ಈ ಬಾರಿ ಜನ್ಮಾಷ್ಟಮಿಯ ದಿನ ಚಂದ್ರನ ವೃಷಭ ರಾಶಿಯಲ್ಲಿ ಇರುತ್ತಾನೆ. ಇದೇ ಯೋಗವು ಶ್ರೀಕೃಷ್ಣನ ಜನನದ ಸಮಯದಲ್ಲೂ ಇತ್ತು ಎಂದು ನಂಬಲಾಗಿದೆ. ಆಗಲೂ ಚಂದ್ರನ ವೃಷಭದಲ್ಲಿ ಸ್ಥಿರವಾಗಿದ್ದನು. ಈ ಎರಡು ಯೋಗಗಳು ಕೃಷ್ಣಾಷ್ಟಮಿಯ ವಿಶೇಷವಾಗಿಸುತ್ತವೆ. ಇವುಗಳಲ್ಲಿ ದೇವರನ್ನು ಪೂಜಿಸಿದರೆ ತುಂಬ ಶುಭವಾಗುತ್ತದೆ. ಶ್ರೀಕೃಷ್ಣನು ನಿಮ್ಮ ಎಲ್ಲ ಇಷ್ ಆಸೆಗಳನ್ನು ಪೂರೈಸುತ್ತಾನೆ. ಕೃಷ್ಣ ಜನ್ಮಾಷ್ಟಮಿ ಶುಭ ಸಮಯಗಳು. ಬೆಳಗ್ಗೆಯಿಂದಲೇ ಕೃಷ್ಣ ಜನ್ಮಾಷ್ಟಮಿ ಪೂಜೆಯ ಶುಭ ಮುಹೂರ್ತ ಆರಂಭವಾಗಲಿದೆ. ಈ ಬಾರಿ ಆಗಸ್ಟ್ ಇಪ್ಪತ್ತಾರರಂದು ಪೂಜೆಯ ಸಮಯ ಬೆಳಗ್ಗೆ ಐದು ಐವತ್ತೈದರಿಂದ ಏಳು ಮೂವತ್ತಾರರವರೆಗೆ ಇರುತ್ತದೆ. ಈ ಸಮಯವು ಪೂಜೆಗೆ ತುಂಬ ಅನುಕೂಲಕರವಾಗಿರುತ್ತದೆ. ಸಂಜೆ ಮೂರು ಮೂವತ್ತೈದರಿಂದ ಏಳರವರೆಗೆ ಪೂಜೆಗೆ ಶುಭ ಸಮಯ ಇರುತ್ತದೆ. ಮೂರನೇ ಶುಭ ಮುಹೂರ್ತವು ಮಧ್ಯರಾತ್ರಿ ಹನ್ನೆರಡರಿಂದ ಹನ್ನೆರಡು ನಲವತ್ತೈದರವರೆಗೆ ಇರುತ್ತದೆ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.